ಎಲ್ಲರಿಗೂ ನನ್ನ ನಮಸ್ಕಾರಗಳು. ತರಗತಿ 9ನೇ, ವಿಷಯ ವಿಜ್ಞಾನ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ KSQAC Malleshwaram Bengaluru ಇವರ ಈ ಒಂದು 2024ನೇ ಸಾಲಿನಲ್ಲಿ ಮಾರ್ಚ್ 2024ರಲ್ಲಿ ನಡೆಯುವಂತಹ ಪರೀಕ್ಷೆಗಾಗಿ, ಈ ಒಂದು ಮೌಲ್ಯಾಂಕನ ಪರೀಕ್ಷೆಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿರುತ್ತಾರೆ. ಇಲಾಖೆಯಿಂದಲೇ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿರುತ್ತಾರೆ. ಇದು ಈ ಒಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಪ್ರಸ್ತುತಪಡಿಸಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ 9ನೇ ವಿಜ್ಞಾನ ಅನ್ನುವಂಥದ್ದು. ಈಗಾಗಲೇ ಎಲ್ಲ ಮಾಹಿತಿಯನ್ನು ಯಾವ ರೀತಿಯಾಗಿ ತುಂಬಬೇಕು ಅನ್ನುವಂಥದ್ದು ಈಗಾಗಲೇ ಗಣಿತದಲ್ಲಿ ಹೇಳಿದ್ದೇನೆ. ಹಾಗೆ ನೇರವಾಗಿ ಪ್ರಶ್ನೆ ಪತ್ರಿಕೆ ಕಡೆಗೆ ಹೋಗ್ತಿದ್ದೇನೆ. ಇಲ್ಲಿ ಭಾಗ ಎ ಅನ್ನುವಂಥದ್ದು ಭೌತ ವಿಜ್ಞಾನ, ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತೆ ಕೊಟ್ಟಿದ್ದಾರೆ. ಒಂದು ಅಂಕ, 3 ಪ್ರಶ್ನೆಗಳು, ಒಟ್ಟು 3 ಅಂಕಗಳು. ಇದೇ ರೀತಿ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳ 4 ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಿಗೆ ಅತ್ಯಂತ ಸೂಕ್ತವಾದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಒಂದನೇ ಪ್ರಶ್ನೆ, ಬಲದ SI ಏಕಮಾನ ಜೋಲ್, ಅಂಪಿಯರ್, ನ್ಯೂಟನ್ ಮತ್ತು ಹರ್ಟ್ಸ್ ಅನ್ನುವಂಥದ್ದು ಯಾವುದು ಸರಿಯಾಗಿದೆಯೋ ಆ ಉತ್ತರದ ಕ್ರಮಾಕ್ಷರವನ್ನು ಇಲ್ಲಿ ಬರೆದು ಅದರ ಉತ್ತರವನ್ನು ಇಲ್ಲಿ ಬರೀಬೇಕು ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಭೂ ಗುರುತ್ವ ವೇಗೋತ್ಕರ್ಷದ ಬೆಲೆ A, B, C, D 4 ಉತ್ತರಗಳನ್ನು ಕೊಟ್ಟಿದ್ದಾರೆ. 8.8 metre per second square, 9 metre per second square, 9.8 metre per second square, 10.8 metre square, metre per second square, metre second square ಅಂತಿದೆ ನೋಡಿ, ಪ್ಲಸ್ ಇದೆ ಅಲ್ಲಿ ಘಾತ ಸಂಖ್ಯೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆಯ ವ್ಯಾಪ್ತಿ 20 hertz to 20,000 hertz, 200 hertz to 2000, 20 kilo hertz to 2000 kilo hertz, 2 hertz to 20 hertz ಅನ್ನುವಂತಹ ಪ್ರಶ್ನೆ ಉತ್ತರಗಳನ್ನು ಕೊಟ್ಟಿದ್ದಾರೆ. 4 ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು. ಇನ್ನ ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ. ಇದು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತದ್ದು. 1 ಅಂಕದ 2 ಪ್ರಶ್ನೆಗಳಿವೆ, ಒಟ್ಟು 2 ಅಂಕಗಳು. ಭೂಮಿಯ ಮೇಲೆ ಒಂದು ವಸ್ತು 36 ನ್ಯೂಟನ್ ತೂಗುತ್ತದೆ. ಚಂದ್ರನ ಮೇಲ್ಮೈ ಮೇಲೆ ಅದನ್ನು ಅಳೆದಾಗ ಅದರ ತೂಕವೆಷ್ಟು ಅನ್ನುವಂಥದ್ದು ಇಲ್ಲಿ ಲೆಕ್ಕಾಚಾರವನ್ನು ಮಾಡುವಂಥದ್ದು. ಇನ್ನು ಐದನೇ ಪ್ರಶ್ನೆ, ಅನುಕರಣವನ್ನು ಕಡಿಮೆ ಮಾಡುವ ಒಂದು ವಿಧಾನವನ್ನ ಸೂಚಿಸಿ. ಅನುಕರಣವನ್ನು ಕಡಿಮೆ ಮಾಡುವಂತ ಒಂದು ವಿಧಾನ. ಇನ್ನು 2 ಅಂಕದ 3 ಪ್ರಶ್ನೆಗಳಿವೆ, ಒಟ್ಟು 6 ಅಂಕಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 2 ಮೋಟಾರು ವಾಹನಗಳು ಚಲಿಸಿದ ರೀತಿಯಲ್ಲಿ ಎ ಮತ್ತು ಬಿ ನಕ್ಷೆಗಳಲ್ಲಿ ನೀಡಲಾಗಿದೆ. ಗರಿಷ್ಠ 20 ಕಿಲೋಮೀಟರ್ ದೂರವನ್ನು ಅತಿ ಕಡಿಮೆ ಸಮಯದಲ್ಲಿ ತಲುಪಿರುವುದನ್ನು ಯಾವ ನಕ್ಷೆಯು ತೋರಿಸುತ್ತದೆ ಮತ್ತು ಏಕೆ ಅನ್ನುವಂಥದ್ದು. ಇಲ್ಲಿ ಒಂದು ಎ ನಕ್ಷೆಯನ್ನು ಕೊಟ್ಟಿದ್ದಾರೆ, ಇಲ್ಲಿ ಬಿ ನಕ್ಷೆ ಇದೆ. ಈ ಎರಡು ನಕ್ಷೆಗಳಲ್ಲಿ ಯಾವ ನಕ್ಷೆ ಇದೆ ಅನ್ನುವಂಥದ್ದು ಮತ್ತು ಏಕೆ ಅನ್ನುವಂತಹ ಉತ್ತರವನ್ನು ಕೂಡ ಇಲ್ಲಿ ಬರೆಯಬೇಕಾಗಿರುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಚಲನ ಶಕ್ತಿ ಮತ್ತು ಪ್ರಚನ ಶಕ್ತಿಯನ್ನ ವ್ಯಾಖ್ಯಾನಿಸಿ. ಚಲನ ಶಕ್ತಿ ಎಂದರೇನು, ಪ್ರಚನ ಶಕ್ತಿ ಎಂದರೇನು, ಅದರ ಉತ್ತರವನ್ನು ಬರೆಯುವಂಥದ್ದು. ಎಂಟನೇದು, ಪ್ರತಿಧ್ವನಿ ಎಂದರೇನು? ಪ್ರತಿಧ್ವನಿ ಕೇಳಲು ಇರಬೇಕಾದ ಕನಿಷ್ಠ ದೂರ ಎಷ್ಟು ಅನ್ನುವಂತಹ ಉತ್ತರವನ್ನು ಇಲ್ಲಿ ಬರೀಬೇಕು. ಇನ್ನು ನಾಲ್ಕನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 ಅಂಕದ 4 ಪ್ರಶ್ನೆಗಳು, ಅಂದ್ರೆ ಒಟ್ಟು 12 ಅಂಕಗಳು. ಬಸ್ ಒಂದರ ಚಲನೆಯ ದೂರ ಕಾಲನಕ್ಷೆಯ ಚಿತ್ರ ಗ್ರಾಫ್ ಅನ್ನು ಈ ಕೆಳಗಿನ ದತ್ತಾಂಶಗಳ ಸಹಾಯದಿಂದ ರಚಿಸಿ. ಬಸ್ಸು ಏಕರೂಪ ಚಲನೆ ತೋರುತ್ತದೆ. ಅದು 40 ನಿಮಿಷಗಳಲ್ಲಿ 20 ಕಿಲೋಮೀಟರ್ ದೂರವನ್ನ ಕ್ರಮಿಸಿದೆ. 40 ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಬಸ್ಸು 80 ನಿಮಿಷವನ್ನ ತೆಗೆದುಕೊಂಡಿದೆ ಅನ್ನುವಂಥದ್ದು. ಇದಕ್ಕೆ ಗ್ರಾಫ್ ಅಂದ್ರೆ ದೂರ ಕಾಲನಕ್ಷೆಯನ್ನು ಹಾಕುವಂಥದ್ದು. ಇನ್ನು ಒಂದು ಕಾರು ಬೆಟ್ಟದ ತುದಿಯಿಂದ ಬೀಳುತ್ತಾ ಅದು 1 ಸೆಕೆಂಡ್ ನಲ್ಲಿ ನೆಲವನ್ನು ತಲುಪುತ್ತಿದೆ. G is equal to 10 meter per second square ಅಂತ ಕೊಟ್ಟಿದ್ದಾರೆ. ಅದು ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜವ ಎಷ್ಟು? 1 ಸೆಕೆಂಡ್ ಅವಧಿಯಲ್ಲಿ ಅದರ ಸರಾಸರಿ ಜವ ಎಷ್ಟು? ನೆಲದಿಂದ ಬೆಟ್ಟದ ತುದಿಯು ಎಷ್ಟು ಎತ್ತರದಲ್ಲಿದೆ ಅನ್ನುವಂಥದ್ದನ್ನ ಇಲ್ಲಿ ಉತ್ತರವನ್ನ ಬರೆಯುವಂಥದ್ದು. ಇನ್ನು 11ನೇ ಪ್ರಶ್ನೆ, ದೇಶವೊಂದರ ಹಡಗು ಆಳ ಸಮುದ್ರದಲ್ಲಿ ಮುಳುಗಿದೆ. ಮುಳುಗಿದ ಹಡಗನ್ನು ಪತ್ತೆ ಹಚ್ಚಲು ಮತ್ತೊಂದು ಹಡಗನ್ನು ಆ ಸ್ಥಳಕ್ಕೆ ಕಳುಹಿಸಲಾಗಿದೆ. ಹಾಗಾದ್ರೆ ಮುಳುಗಿ ಹೋಗಿರುವ ಹಡಗನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣ ಯಾವುದು ಅಂತ ಹೆಸರಿಸಬೇಕು. ಆ ಉಪಕರಣದ ವಿಸ್ತೃತ ರೂಪವನ್ನ ಬರೀಬೇಕು ಅಂತ, ಮತ್ತೆ ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅನ್ನುವಂತಹ ಉತ್ತರವನ್ನು ಇಲ್ಲಿ ಬರೆಯುವಂಥದ್ದು. ಇನ್ನು 12ನೇ ಪ್ರಶ್ನೆ, 15 ಕೆಜಿ ರಾಶಿ ಇರುವ ಒಂದು ಕಾಯವು ನೆಲದಿಂದ ಸ್ವಲ್ಪ ಎತ್ತರದಲ್ಲಿದೆ. ಆ ಕಾಯದ ಪ್ರಚನ್ನ ಶಕ್ತಿ 450 ಜೋಲ್ಗಳಾದರೆ ನೆಲಕ್ಕೆ ಪೂರಕವಾದ ಆ ಕಾಯದ ಎತ್ತರ ಕಂಡುಹಿಡಿರಿ. ದತ್ತ G is equal to 10 meter per second square ಅನ್ನುವಂಥದ್ದು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 4 ಅಂಕದ ಒಂದು ಪ್ರಶ್ನೆ, ಒಟ್ಟು 4 ಅಂಕಗಳು. ನ್ಯೂಟನ್ ಚಲನೆಯ 3 ನಿಯಮಗಳನ್ನು ಬರೆದು ಮೂರನೇ ನಿಯಮಕ್ಕೆ ಒಂದು ಉದಾಹರಣೆಯನ್ನು ಕೊಡಿ. ಎಲ್ಲ 3 ನಿಯಮಗಳನ್ನು ಬರೀಬೇಕು, ಮೂರನೇ ನಿಯಮಕ್ಕೆ ಒಂದು ಉದಾಹರಣೆಯನ್ನು ಕೊಡಬೇಕು. ಈಗ ಪಾರ್ಟ್ ಬಿ ರಸಾಯನ ವಿಜ್ಞಾನ, ರಸಾಯನ ಶಾಸ್ತ್ರ, ಇದಕ್ಕೆ ಸಂಬಂಧಪಟ್ಟಿರುವಂತದ್ದು. ಮತ್ತೆ ಅದೇ ರೀತಿಯಾಗಿರ್ತಕ್ಕಂಥ ಅಬ್ಜೆಕ್ಟಿವ್ ಟೈಪ್ಗಳನ್ನು ಕೊಟ್ಟರೆ 1 ಅಂಕದ 2, 1 ಅಂಕದ 2 ಪ್ರಶ್ನೆ, ಒಟ್ಟು 2 ಅಂಕಗಳು. ಈ ಕೆಳಗಿನವುಗಳು ಇಲ್ಲಿ ಸಂಯುಕ್ತ ವಸ್ತು ಯಾವುದು? ಹೈಡ್ರೋಜನ್, ಆಕ್ಸಿಜನ್, ನೀರು ಮತ್ತು ಚಿನ್ನ. ಇಲ್ಲಿ ಯಾವ ಉತ್ತರ ಸರಿಯಾಗಿದೆಯೋ ಆ ಉತ್ತರವನ್ನು ಬರೆದು ಅದರ ಉತ್ತರವನ್ನು ಕೂಡ ಬರೀಬೇಕು. ಕ್ರಮಾಕ್ಷರವನ್ನು ಬರೆದು ಅದರ ಉತ್ತರವನ್ನು ಈ ರೀತಿಯಾದಂತಹ ಉತ್ತರವನ್ನು ಬರಬೇಕು. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಬರೆಯುವಂಥದ್ದು. ಇನ್ನು 15ನೇ ಪ್ರಶ್ನೆ, ಇದು ವಾತಾವರಣದ ಗಾಳಿಯ ಅಧಿಕ ಪ್ರಮಾಣದ ಅನಿಲ ಘಟಕ. ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್ ಮತ್ತು ಆರ್ಗನ್ ಇವುಗಳಲ್ಲಿ ಅತಿ ಹೆಚ್ಚು ಗಾಳಿ ಅಥವಾ ಅನಿಲದಲ್ಲಿರುವಂತಹ ಘಟಕ ಅನ್ನುವಂಥದ್ದು. ಇನ್ನು 6ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1 ಅಂಕ, ಒಟ್ಟು 4 ಪ್ರಶ್ನೆಗಳಿವೆ, 4 ಅಂಕಗಳು. ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಉತ್ತಮ ಏಕೆ ಅನ್ನುವಂಥದಕ್ಕೆ ಕಾರಣವನ್ನು ಇಲ್ಲಿ ಬರೆಯುವಂಥದ್ದು. ಇನ್ನು ನಿಲಂಬಿತ ಮಿಶ್ರಣವು ಅಸ್ಥಿರ ಏಕೆ ಅನ್ನುವಂಥದಕ್ಕೆ ಉತ್ತರ. ಸಮಸ್ಥಾನಿಗಳು ಎಂದರೇನು ಅನ್ನುವಂಥದಕ್ಕೆ ಇಲ್ಲಿ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಆಮ್ಲ ಮಳೆ ಹೇಗೆ ಉಂಟಾಗುತ್ತದೆ ಅನ್ನೋದಕ್ಕೆ ಇಲ್ಲಿ ಅದಕ್ಕೆ ಸರಿಯಾದ ಉತ್ತರವನ್ನು ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಿರುತ್ತಾರೆ. ಇನ್ನು 8ನೇ ಪ್ರಶ್ನೆ, 2 ಅಂಕದ 3 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. ದ್ರವಣ ಬಿಂದು ಎಂದರೇನು? ಮಂಜುಗಡ್ಡೆಯ ದ್ರವಣ ಬಿಂದುವನ್ನು ತಿಳಿಸಿ.
ಇಲ್ಲಿ ಉತ್ತರವನ್ನು ಬರೀತಕ್ಕಂಥ. 21ನೇ ಪ್ರಶ್ನೆ, ಥಾಮ್ಸನ್ ರವರ ಪರಮಾಣು ಮಾದರಿಯ ಪ್ರತಿಪಾದನೆಗಳನ್ನು ಹೆಸರಿಸಿ. ಇನ್ನ 22ನೇ ಪ್ರಶ್ನೆ, ಪ್ರಕೃತಿಯಲ್ಲಿನ ಆಕ್ಸಿಜನ್ ಚಕ್ರದ ಒಂದು ಭಾಗವನ್ನು ಕೆಳಗೆ ನೀಡಿದೆ. 1, 2, 3 ಮತ್ತು 4 ಯಾವ ಪ್ರಕ್ರಿಯೆಗಳನ್ನು ಪ್ರತಿನಿಧಿಸುತ್ತೆ? 1, 2, 3, 4 ಇಲ್ಲಿ ಯಾವ ಒಂದು ಪ್ರಕ್ರಿಯೆಯನ್ನ ಪ್ರತಿನಿಧಿಸುತ್ತೆ ಅನ್ನುವಂಥದ್ದು ಇಲ್ಲಿ ಉತ್ತರವನ್ನ ಬರೆಯುವಂಥದ್ದು. ಇನ್ನು 9ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿರಿ. 3 ಅಂಕದ 3 ಪ್ರಶ್ನೆಗಳು, ಒಟ್ಟು 9 ಅಂಕಗಳು. ಅಮೋನಿಯಂ ಕ್ಲೋರೈಡ್ನ ಉತ್ಪತನವನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆಯಿರಿ. 23ನೇ ಪ್ರಶ್ನೆ. ಇನ್ನು 24ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ನೀಡಲಾದ ಮಿಶ್ರಣವೊಂದರ ಎರಡು ದ್ರವಗಳಾದ ಎ ಮತ್ತು ಬಿ ಗಳ ಕುದಿ ಬಿಂದುಗಳನ್ನು ಗಮನಿಸಿ. ಎ ಮತ್ತು ಬಿ ಗಳನ್ನು ಕೊಟ್ಟಿದ್ದಾರೆ ಇಲ್ಲಿ 78 ಡಿಗ್ರಿ, 100 ಡಿಗ್ರಿ ಸೆಲ್ಸಿಯಸ್. ಈ ದ್ರವಗಳನ್ನು ಪ್ರತ್ಯೇಕಿಸಲು ನೀವು ಯಾವ ವಿಧಾನವನ್ನು ಸೂಚಿಸುವರಿ ಮತ್ತು ಏಕೆ ಅನ್ನುವಂಥದಕ್ಕೆ ಉತ್ತರವನ್ನು ಬರೆಯುವಂಥದ್ದು. ಇನ್ನು 25ನೇ ಪ್ರಶ್ನೆ, ಧಾತು ಒಂದರ ಎಲೆಕ್ಟ್ರಾನಿಕ್ ವಿನ್ಯಾಸವು 1s2, 2s2, 2p6 ಆಗಿದೆ. ಈ ಪರಮಾಣುವಿನ ಸಾಂಕೇತಿಕ ರಚನೆಯ ಚಿತ್ರ ಬರೆದು ಆ ಧಾತುವನ್ನು ಹೆಸರಿಸಿ ಕೆ ಮತ್ತು ಎಲ್ ಕವಚಗಳಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅನ್ನುವುದಕ್ಕೆ ಉತ್ತರವನ್ನು ಬರೆಯುವಂಥದ್ದು. ಇನ್ನು 10ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 26ನೇ ಪ್ರಶ್ನೆ, 4 ಅಂಕಗಳು, ಒಂದು ಪ್ರಶ್ನೆ ಇದೆ. ಕೆಳಗಿನ ದತ್ತಾಂಶಗಳನ್ನು ಬಳಸಿಕೊಂಡು ಕ್ಯಾಲ್ಸಿಯಂ ಕ್ಲೋರೈಡ್ ಮತ್ತು ಪೊಟ್ಯಾಸಿಯಂ ಕಾರ್ಬೋನೇಟ್ಗಳ ಅಣುರಾಶಿಯನ್ನು ಕಂಡುಹಿಡಿಯಿರಿ. ದತ್ತ ಪರಮಾಣು ರಾಶಿಗಳು Ca 40, calcium, carbon 12, chlorine 35.5, oxygen 16 ಮತ್ತು ಕೆ ಅನ್ನುವಂಥದ್ದು 39 ಅನ್ನುವಂಥದ್ದು. ಆ ಪರಮಾಣುಗಳ ರಾಶಿಗಳನ್ನು ಕೊಟ್ಟಿದ್ದಾರೆ. ಈಗ ಭಾಗ ಸಿ ಅನ್ನುವಂಥದ್ದು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಭೌತಶಾಸ್ತ್ರ ಕಂಪ್ಲೀಟ್ ಆಗಿದೆ, ರಸಾಯನಶಾಸ್ತ್ರ ಆಗಿದೆ, ಈಗ ಜೀವಶಾಸ್ತ್ರ. ಅದೇ ರೀತಿಯಾದಂಥ ಇಲ್ಲೂ ಕೂಡ ಅದೇ ರೀತಿಯಾದಂಥ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 1 ಅಂಕದ 3 ಪ್ರಶ್ನೆಗಳು. ಜೀವಕೋಶದ ಶಕ್ತಿಯ ಕೇಂದ್ರವೆಂದು ಕರೆಯಲ್ಪಡುವ ಕಣದಂಗ ಯಾವುದು? ಮೈಟೋಕಾಂಡ್ರಿಯಾ, ಪ್ಲಾಸ್ಟಿಡ್, ರಸದಾನಿ, ಲೈಸೋಸೋಮ್ ಅನ್ನುವಂಥದ್ದು. 28ನೇ ಪ್ರಶ್ನೆ, ಗಾಳಿಯಿಂದ ಹರಡುವ ರೋಗಕ್ಕೆ ಇದು ಉದಾಹರಣೆ. ಮಲೇರಿಯಾ, ಶೀತ, ರೇಬಿಸ್, ಕುಷ್ಠರೋಗ ಅನ್ನುವಂಥದ್ದು. ಇನ್ನು 29ನೇ ಪ್ರಶ್ನೆ, ಹಾಲನ್ನು ಉತ್ಪಾದಿಸುವ ಉದ್ದೇಶಕ್ಕಾಗಿ ಸಾಕುವ ಪ್ರಾಣಿಗಳು ಯಾವುದು? ಕುರಿ ಮತ್ತು ಕೋಳಿ, ಹಸು ಮತ್ತು ಎಮ್ಮೆ, ಆಡು ಮತ್ತು ಬಾತುಕೋಳಿ, ಹಸು ಮತ್ತು ಮೀನು ಅನ್ನುವಂಥದ್ದು. ಇನ್ನು 12ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಇಲ್ಲಿ 1 ಅಂಕದ 2 ಪ್ರಶ್ನೆಗಳಿವೆ, ಒಟ್ಟು ಅಂಕಗಳು 2. ಏಡ್ಸ್ ವೈರಸ್ ಹರಡುವ ಯಾವುದಾದರೂ 2 ಸಂದರ್ಭಗಳನ್ನು ಇಲ್ಲಿ ಪಟ್ಟಿಯನ್ನು ಮಾಡುವಂಥದ್ದು. ಇನ್ನು 31ನೇ ಪ್ರಶ್ನೆ, ಜೇನುತುಪ್ಪದ ವಾಣಿಜ್ಯ ಉತ್ಪಾದನೆಗೆ ಬಳಸುವ ಸ್ಥಳೀಯ ಜೇನುತಳಿಗಳನ್ನು ಹೆಸರಿಸಿ ಅಂತಿದೆ. ಇನ್ನು 13ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. 2 ಅಂಕದ 2 ಪ್ರಶ್ನೆಗಳು, ಒಟ್ಟು 4 ಅಂಕಗಳು. ಫ್ಲೋಯಂ ಅಂಗಾಂಶದ ಉದ್ದ ಸೀಳಿಕೆ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ. ಜರಡಿ ತಟ್ಟೆ, ಸಂಗಾತಿ ಜೀವಕೋಶ ಅನ್ನುವಂಥದ್ದು. ಇನ್ನು 33ನೇ ಪ್ರಶ್ನೆ, ಅಂದವಾದ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ. ಮಿಥ್ಯಪಾದ, ಸಂಕೋಚನ ರಸಧಾನಿ ಅನ್ನುವಂಥದ್ದು. ಅಮೀಬಾದ ಚಿತ್ರಗಳಿಸಿ ಇವುಗಳನ್ನ ಗುರುತಿಸುವಂಥದ್ದು. ಇನ್ನು 14ನೇ ಪ್ರಶ್ನೆ, 2 ಅಂಕದ 3 ಪ್ರಶ್ನೆಗಳಿವೆ, ಒಟ್ಟು 6 ಅಂಕಗಳು. ನರಕೋಶದ ಚಿತ್ರಗಳು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ, ಡೆಂಡ್ರೈಟ್, ಆಕ್ಸಾನ್ ಅಂತಕ್ಕಂಥದ್ದು. ಇನ್ನು 35ನೇ ಪ್ರಶ್ನೆಯಲ್ಲಿ 2 ಇವೆ, ಎ ಮತ್ತು ಬಿ. ಸಾಮಾನ್ಯ ಶೀತವು ಒಂದು ತೀವ್ರತೆಯ ರೋಗ, ಆದರೆ ಆನೆಕಾಲು ರೋಗ ದೀರ್ಘಕಾಲೀನ ರೋಗ ಏಕೆ ಅನ್ನುವಂಥದ್ದಕ್ಕೆ ವಿವರಣೆಯನ್ನು ಬರೆಯುವಂಥದ್ದು. ರಕ್ತದ ಏರೊತ್ತಡ ಸಾಂಕ್ರಾಮಿಕ ರೋಗವಲ್ಲ ಏಕೆ? ಇನ್ನು 15ನೇ ಪ್ರಶ್ನೆ 4 ಅಂಕದ 2 ಪ್ರಶ್ನೆಗಳು, ಒಟ್ಟು 8 ಅಂಕಗಳು. 36ನೇ ಪ್ರಶ್ನೆ, ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. ರಸಗೊಬ್ಬರದ ಬಳಕೆಯಿಂದ 2 ಅನಾನುಕೂಲಗಳನ್ನು ಪಟ್ಟಿ ಮಾಡಿ. 37ನೇ ಪ್ರಶ್ನೆ, ಏದು ಜಿರಳೆಯ ರಕ್ತ ಪರಿಚಲನಾ ವ್ಯೂಹವು ಸಂಪೂರ್ಣ ಬೆಳವಣಿಗೆ ಹೊಂದಿಲ್ಲ, ಸಮರ್ಥಿಸಿ. ಬೀದು ಉಸಿರಾಟದ ಅಂಗಗಳಾಗಿ ಕಿವಿರು ಮತ್ತು ಶ್ವಾಸಕೋಶಗಳೆರಡನ್ನೂ ಹೊಂದಿರುವುದು ಕಪ್ಪೆಗೆ ಅನುಕೂಲಕರ ಹೇಗೆ ಅನ್ನುವಂಥ ವಿವರಣೆಯನ್ನು ನೀಡಬೇಕು. ಇನ್ನ ಕೊನೆಯ ಪ್ರಶ್ನೆ 16ನೇ ಪ್ರಶ್ನೆ, 5 ಅಂಕದ 1 ಪ್ರಶ್ನೆ. 38ನೇ ಪ್ರಶ್ನೆ, ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳ ನಡುವಿನ ಯಾವುದಾದರೂ 3 ವ್ಯತ್ಯಾಸವನ್ನು ಬರೆಯಿರಿ ಅಥವಾ ತಿಳಿಸಿ. ಬೀದು ಸ್ವಲ್ಪ ಕಾಲ ನೀರಿನಲ್ಲಿ ಹಾಕಿಟ್ಟ ಒಣ ದ್ರಾಕ್ಷಿಗಳನ್ನು ನಂತರ ಪ್ರಬಲ ಸಕ್ಕರೆ ದ್ರಾವಣದಲ್ಲಿರಿಸಿದೆ, ನೀವು ಗಮನಿಸುವ ಬದಲಾವಣೆಗಳೇನು ಅನ್ನುವಂಥದ್ದು. ಇದಕ್ಕೆ ಸಂಪೂರ್ಣವಾದಂತಹ ಉತ್ತರವನ್ನ ಬರೆಯುವಂಥದ್ದು. ಆತ್ಮೀಯರೇ, ಈ ರೀತಿಯಾಗಿ ನಾನು 9ನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಇಲಾಖೆ ನೀಡಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋವನ್ನು ಈ ವಿಡಿಯೋದಲ್ಲಿ ಮಾಡಿರ್ತೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.